ಅಂತವ್ರು ಹೋರಾಟ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ಆಗ ಎಚ್ಚೆತ್ಕೋತೀರಿ. ಇದು ಹೋರಾಟ ಮಾಡೋರ್ನ ನೀವು ಈ ತರ ಹೋರಾಟಗಾರನ್ನ, ಕನ್ನಡ ಹೋರಾಟಗಾರನ್ನ ಕೇಸ್ ಹಾಕಿ ಮೊಕದ್ದಮೆಗಳು ನೋಡಿ ಜೈಲಿಗೆ ಕಳಿಸಿದ್ರೆ ನಾಳೆ ಕನ್ನಡ ಅಂತೇಳಿ ಯಾರು ಬೀದಿಗೆ ಬರ್ತಾರೆ? ಯಾರು ನಾಳೆ ಕನ್ನಡದ ನಾಡು ನುಡಿಯ ರಕ್ಷಣೆಗಾಗಿ ಬೀದಿಗೆ ಬರ್ತಾರೆ? ಅವ್ರ ಮೇಲೆಲ್ಲ ಇಲ್ಲ ಸಲ್ಲದ ಕೇಸ್ಗಳು ಹಾಕಿ ನೀವು ಜೈಲಿಗೆ ಕಳಿಸಿರಿ, ಏನ್ ಮಾಡ್ಬೇಕು? ಅದಕ್ಕೋಸ್ಕರ ನಾವು ನಮ್ಮ ಕಾರ್ಯಕರ್ತರಿಗೆ ಜೈಲು ಕೇಸು ಏನು ವಸ್ತೇನ ಅಲ್ಲ ಬಿಡಿ. 26 ವರ್ಷದಲ್ಲಿ ಎಷ್ಟು ಸಲ ಜೈಲಿಗೆ ಹೋಗಿದ್ವೋ ನಮಗೆ ಲೆಕ್ಕ ಇಲ್ಲ. ನೀವು ಎಷ್ಟು ಕೇಸ್ ಹಾಕಿದ್ದೀರೋ ನಮಗೆ ಲೆಕ್ಕ ಇಲ್ಲ. ನಮ್ಗೊಂದಷ್ಟು ಜನ ವಕೀಲರು ಇದ್ದಾರೆ, ಅವರು ಎಲ್ಲ ಕೇಸುಗಳನ್ನ ನೋಡ್ಕೋತಾರೆ. ನೀವು ಇನ್ನೊಂದು 10 ಕೇಸ್ ಹಾಕಿದ್ರೆ ಅದು ಅದಕ್ಕೆ ಅದ್ರೊಳಗೆ ಸೇರ್ಕೊಳ್ಳುತ್ತೆ ಅಷ್ಟೇ, ಅವ್ರು ನೋಡ್ಕೋತಾರೆ, ಚಿಂತೆ ಇಲ್ಲ. ನಮ್ಗೇನ್ ಜೈಲು ಕೇಸು ಏನು ನಾವು ಬೆದರಿದವ್ರಲ್ಲ. ನಾನು 16 ದಿವಸ ತಗೊಂಡೋಗಿ ಇಟ್ರಿ ಜೈಲಲ್ಲಿ, 16 ಕೇಸ್ ಹಾಕಿದ್ರಿ ನನ್ನ ಮೇಲೆ. ನಾನೇನು ಎದ್ರುಕೊಂಡು ಮನೆ ಸೇರ್ಕೊಂಡ ಮಾರನೇ ದಿವಸನೇ ಬೀದಿಗೆ ಬಂದೆ. ಹಾಗೆ ನಿಮ್ ಕೇಸುಗಳಿಗೆ ಜೈಲಿಗೆ ಎದುರೋರಲ್ಲ. ಇದೆಲ್ಲ ಬಿಟ್ಟು ಹಿಂದಿ ಭಾಷೆಯ ಬಗ್ಗೆ ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತೀರಿ ಅಂತೇಳಿ ನಮ್ಮ ಸಂಸದರು ನೋಡಿ, ಒಬ್ರು ಮಾತಾಡಲ್ಲ. ಅಲ್ಲಿ ತಮಿಳುನಾಡಿನ ಸಂಸದರು ಹಿಂದಿ ಅನ್ನೋ ಪದ ಏನಾದ್ರೂ ಅವ್ರ ರಾಜ್ಯದೊಳಗಡೆ ಬಂದ ತಕ್ಷಣ DMK, ADMK ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಪ್ರತಿಭಟಿಸ್ತಾರೆ ಸಂಸದರು ಸದನದಲ್ಲಿ. ನಮ್ಮ ಯಾವ ಸಂಸದರು ಸಹ ಒಂದು ಸದನದಲ್ಲಾಗ್ಲಿ, ಒಂದು ಪತ್ರಿಕೆ ಹೇಳಿಕೆಗಳಾಗ್ಲಿ, ಮಾಧ್ಯಮಗಳ ಮುಂದೆ ಹಂಚ್ಕೊಳ್ಳೋದಾಗ್ಲಿ, ನಮ್ಮ ಸಂಸದರು ಒಬ್ರು ಬಾಯಿ ಬಿಡಲ್ಲ, ಒಬ್ರು ಬಾಯಿ ಬಿಡಲ್ಲ. ಯಾಕೆ ನಮ್ಮ ಕನ್ನಡ ಭಾಷೆಯ ಮೇಲೆ ಹಿಂದಿ ಹೇರಿಕೆ ದಬ್ಬಾಳಿಕೆ ಯಾಕೆ ಮಾಡ್ತೀರಿ ಅಂತ ಖಂಡಿಸುವಂತ ಒಬ್ಬ ಗಂಡಸನ್ನು ನೋಡಕ್ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ರಣಹೇಡಿಗಳ ತರ ವರ್ತಿಸ್ತೀರಿ ನೀವೆಲ್ಲ ಅಂದ್ರೆ ಮತ್ ಕರ್ನಾಟಕವನ್ನ ಯಾಕೆ ರಕ್ಷಣೆ ಮಾಡ್ಕೋತೀರಿ? ಕನ್ನಡದ ಭಾಷೆಯನ್ನ ಹೇಗೆ ರಕ್ಷಣೆ ಮಾಡ್ಕೋತೀರಿ? ಕನ್ನಡಿಗರನ್ನ ಹೇಗೆ ರಕ್ಷಣೆ ಮಾಡ್ಕೋತೀರಿ ಅನ್ನೋ ಒಂದು ದೊಡ್ಡ ಇವತ್ತು ಅನುಮಾನ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಕನ್ನಡಿಗರಿಗೆ ನಾನು ಕರೆ ಕೊಡ್ಬೇಕಾಗತ್ತೆ, ಕನ್ನಡಿಗರಲ್ಲಿ ವಿನಂತಿ ಮಾಡ್ಕೊಳ್ಬೇಕಾಗತ್ತೆ. ನೀವೇನಾದ್ರೂ ಇವ್ರನ್ನ ನಂಬ್ಕೊಂಡು ಕನ್ನಡ ಕರ್ನಾಟಕ ಉಳಿಯುತ್ತೆ ಅಂದ್ರೆ ಕರ್ನಾಟಕ ಕನ್ನಡಿಗರ ಕೈಯಲ್ಲಿ ಉಳಿಯಲ್ಲ, ಕನ್ನಡ ಕರ್ನಾಟಕದಲ್ಲಿ ಉಳಿಯಲ್ಲ. ಕನ್ನಡಿಗರು ಎಚ್ಚೆತ್ಕೊಳ್ಳಿ, ಜಾಗೃತರಾಗ್ರಿ. ಇವರು ಬಂದಲ್ಲಿ ಹೋದಲ್ಲಿ ಪ್ರಶ್ನೆ ಮಾಡುವಂತ ಧೈರ್ಯ ಕನ್ನಡಿಗರಿಗೆ ಬರದೇ ಹೋದ್ರೆ ನಾವೆಲ್ಲವನ್ನ ಕಳ್ಕೊತೀವಿ ನಮ್ಮ ನೆಲದಲ್ಲಿ. ನಾವೇ ನಾಳೆ ಪರಕೀಯರಂತೆ ಬದುಕುವ ಪರಿಸ್ಥಿತಿ ಕರ್ನಾಟಕಕ್ಕೆ ಬರುತ್ತೆ ಅನ್ನೋದ್ರಲ್ಲಿ ಬೇರೆ ಮಾತಿಲ್ಲ.